ಹಲೋ, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸುಮ್ಮನಿರ.
ಯತ್ವಿಕ್ ಬೆಳಗ್ಗೆನ ನಾಯಿ ಜೊತೆ ಆಟಾಡ್ತಿದ್ದಾನೆ. ಅವನಿಗೆ ಆ ನಾಯಿ ಮರಿ ಸಿಕ್ಕಿದ್ರೆ ಸಾಕು, ಬೌ ಬೌ ಅಂದ್ಕೊಂಡು ಆಟಾಡ್ತಾ ಇರ್ತಾನೆ. ಈ ಮಕ್ಕಳಿಗೆ ಪ್ರಾಣಿಗಳು ಅಂದರೆ ಅದು ಎಷ್ಟು ಇಷ್ಟನಪ್ಪ, ಮನುಷ್ಯರಿಗಿಂತ ಪ್ರಾಣಿಗಳನ್ನ ತುಂಬ ಹಚ್ಕೊಂಡ್ಬಿಡ್ತಾರೆ ಬೇಗ. ನಾಯಿ ಮರಿ ಕೂಡ ಎಷ್ಟು ಕ್ಯೂಟಾಗಿದೆ ಅಲ್ಲ, ವೈಟ್ ಚೆನ್ನಾಗಿದೆ. ಇವತ್ತು ನಮ್ಮಮ್ಮ ಸ್ಪೆಷಲಾಗಿ ಏನೋ ಮಾಡ್ತಿದ್ದಾರೆ, ಕಾಯಿ ಒಬ್ಬಟ್ಟು. ಯಾಕಪ್ಪ ಅಂತ ಹೇಳಿದರೆ, ಇವ್ರ ಎರಡನೇ ಮಗಳು ಭೂಮಿ ಮೇಲೆ ಬಂದು ಇವತ್ತಿಗೆ 30 ವರ್ಷ ಆಯಿತು. ಅದಕ್ಕಾಗಿ ಅವರು ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದಾರೆ. ಎಷ್ಟೇ ಆದರೂ ಹೆತ್ತೋರಿಗೆ ಹೆಗ್ಣ ಮುದ್ದು ಅನ್ನೋ ಹಾಗೆ ಮಕ್ಕಳು ಮುದ್ದು ಅಲ್ವಾ? ಅವ್ರ ಸಲುವಾಗಿ ಅವರೆಲ್ಲ ಏನೆಲ್ಲ ಮಾಡ್ತಾರೆ. ಮಕ್ಕಳು ಯೋಗಕ್ಷೇಮ ಆಗಿರ್ಬೋದು, ಅವ್ರು ತುಂಬ ಮನಸ್ಫೂರ್ತಿಯಾಗಿ ಚೆನ್ನಾಗಿರಲಿ ಅಂತ ಹಾರೈಸೋದು ತಂದೆ ತಾಯಿನೇ ಅನಿಸುತ್ತೆ. ನಾವು ಏನೇ ಮಾಡಿದರೂ ಕೂಡ ಅದನ್ನೆಲ್ಲ ಹೊಟ್ಟೆಗೆ ಹಾಕ್ಕೊಂಡು ನಮ್ಮ ಸಲುವಾಗಿ ಇರ್ತಾರಲ್ವ. ನಾವು ಗೆದ್ದಾಗ ನಮ್ಮ ಹಿಂದೆ ಬರೋರಿಗಿಂತ ನಾವು ಸೋತಾಗ ನಮ್ಮ ಜೊತೆ ನಿಂತ್ಕೊಂಡು ನಮಗೆ ಸಪೋರ್ಟ್ ಮಾಡಿಕೊಂಡು ನಮ್ಮ ಒಳಿತನ್ನು ಬಯಸ್ತಾರಲ್ಲ, ಅವರೇ ನಮ್ಮವರು.
ಹಾಕ್ಬಿಟ್ಟು
ಒಬ್ಬಟ್ಟು ರೆಡಿ. ಈಗ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ಬನ್ನಿ ನೀವು ಕೂಡ ಒಬ್ಬಟ್ಟು ತಿನ್ನೋಣ. ಅಮ್ಮ ಮಾಡಿದ ತುಪ್ಪ ಚೆನ್ನಾಗಿರುತ್ತೆ, ನಾವು ಅಂಗಡೀಲಿ ತರೋದಿಲ್ಲ. ಒಬ್ಬಟ್ಟು ತುಪ್ಪ ಕಾಂಬಿನೇಷನ್ ಸಖತ್ತಾಗಿತ್ತು. ಒಬ್ಬಟ್ಟಿಗೆ ಬಿಸಿರಲ್ಲಿ ತುಪ್ಪ ಹಾಕೊಂಡು ತಿನ್ನೋದಕ್ಕಿಂತ ಅದು ಆರಿದ ಮೇಲೆ ತುಪ್ಪ ಹಾಕೊಂಡು ತಿಂದರೆ ಅದ್ರ ರುಚಿ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಂತ ಹೇಳಿ. ಸಂಜೆ ಟೈಮು ಅಮ್ಮ ನಾನು ಯತ್ವಿಕ್ ಮೂರು ಜನ ಕೂಡ ದೇವಸ್ಥಾನಕ್ಕೆ ಹೊರಟ್ವಿ. ಬರ್ತಡೇ ದಿನ ತಂದೆ ತಾಯಿ ಆಶೀರ್ವಾದ ಎಷ್ಟು ಮುಖ್ಯನೋ ದೇವರ ಆಶೀರ್ವಾದನೂ ಕೂಡ ಅಷ್ಟೇ ಮುಖ್ಯ ಅಲ್ವಾ. ಅದಕ್ಕೆ ಪ್ರತಿ ವರ್ಷವೂ ಕೂಡ ಮಿಸ್ ಮಾಡ್ದೇ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಇವತ್ತು ನಾನು ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಮ್ಮ ಮನೆ ಹತ್ರನೇ ಇರೋ ಟೆಂಪಲ್ ಇದು.
ನಡಿ ನಡಿ. ಇವನು ಗೋಲುಗುಪ್ಪ ಇಸ್ಕೊಂಬರ್ತಿದ್ದಾನೆ. ಆ ಹುಡುಗ ಪರಿಚಯ ಇದೆ, ಇವನು ಹೋಗ್ತಿದ್ದಂಗೆ ಕರೆದು ಕೊಟ್ಬಿಡುತ್ತೆ. ನಾವು ಸೆಕೆಂಡ್ ಸ್ಟೇಜ್ ಹೋಗೋ ಪ್ಲ್ಯಾನಿಂಗ್ ಇತ್ತು. ಯಾಕೆ ಅಂತಂದರೆ ಅಮ್ಮ ಒಂದು ಸ್ಯಾರಿ ಕೊಡಿಸ್ತೀನಿ ತಗೊಂಡು ನಡಿ ಅಂತ ಹೇಳಿದ್ರು. ನನಗೂ ಬೇಡ ಅಂತ ಹೇಳಿದೆ. ನಮ್ಮ ಮನೆಯವ್ರು ಕೂಡ ಅಮೌಂಟ್ ಹಾಕಿದ್ರು, ಸ್ಯಾರಿನ ಅಥವಾ ಡ್ರೆಸ್ಸು ಏನಾದರೂ ತಗೋ ಅಂತ ಹೇಳಿಬಿಟ್ಟು. ಬಟ್ ನಾನು ಬೇಡ ಅಂತ ಹೇಳಿದ್ದೆ. ಅಮ್ಮ ಹಂಗೂ ಹಿಂಸೆ ಮಾಡಿ ನಡಿ ಪರವಾಗಿಲ್ಲ ತಗೋ ಅಂತ ಹೇಳಿದರು. ಹಾಗಾಗಿ ಒಂದು ತಗೊಳ್ಳೋಣ ಅಂತ ಹೊರಟಿದ್ದೀನಿ. ನಾವು ರೆಗ್ಯುಲರಾಗಿ ತಗೊಳ್ಳೋವಂಥ ಬಟ್ಟೆ ಅಂಗಡಿಗೆ ಹೊರಟ್ವಿ. ಬಟ್ಟೆಗಳು ಪರವಾಗಿಲ್ಲ, ಚೆನ್ನಾಗಿರ್ತವೆ. ಹೋಗ್ತಿದ್ದಂಗೆ ನೋಡಿದರೆ ಬಟ್ಟೆ ಏನಪ್ಪ ಇಷ್ಟೊಂದು ರಾಶಿ ಹಾಕ್ಕೊಂಡಿದ್ದಾರೆ, ಯಾರೋ ಸರಿಯಾದ ಕಸ್ಟಮರ್ಸು ಸರಿಯಾಗಿ ತೆಗ್ಸಾಕೆ ಹೋಗ್ಬಿಟ್ಟಿದ್ದಾರೆ.
ನಮ್ಮ ಅಲ್ಲ, ನಮ್ಮ ಅಲ್ಲ, ನಮ್ಮ ಅಲ್ಲ. ಅದು ತೋರ್ಸು, ಅದರಲ್ಲಿ ನೆಟ್ಟೆಡ್ ಸೀರೆ ಥರ.
ನೆಟ್ಟೆಡ್ ಸ್ಯಾರಿ ಥರ, ಪಿಂಕ್ ಕಲರ್ ನೆಟ್ಟೆಡ್ ಸ್ಯಾರಿ ಥರ.
ನೆಟ್ಟೆಡ್ ಸಾರಿ ಮತ್ತೆ ಈ ಥರ ಐತೆ, ಈ ಥರ ಡಿಸ್ಪ್ಲೇ ಹಾಕಿದ್ದಾನೆ, ಈ ಥರ ಐತೆ.
ಅವಲ್ಲ, ಅವಲ್ಲ, ಅವ ಆ ಥರ ಬರೋದಿಲ್ಲ.
ನಂತರ ಫೋಟೋ ಐತೆ, ತೋರ್ಸ, ನಂಗೆ ಗೊತ್ತಾಗತ್ತೆ ಆ ಥರ.
ಇಲ್ಲೇ ಅಂಗಡಿ ತಗೊಂಡೋಗಿದ್ದು ಅನ್ಸುತ್ತೆ ಅದು. ಇವತ್ತು ಕೇಳಿ.
ಫೋಟೋ ಐತೆ
ಮಾಡಪ್ಪ.
ನೋಡಿ, ಈ ಥರ
ಚಿನಿ
ಈ ಥರ ಹಾಕಿದ್ದಾನೆ ಡಿಸ್ಪ್ಲೇ ನೋಡಿ.
ಬೇಡ, ಜಾಸ್ತಿ ಬಾರ್ಡ್ರ್ ದೊಡ್ಡದಿದೆ.
ಅದು ನಂಗೆ ಗೊತ್ತಾಗಲ್ಲ.
ಒಂದಿಷ್ಟು ಸೀರೆಗಳನ್ನು ನೋಡಿದ್ವಿ. ಫ್ಯಾನ್ಸಿ ಸ್ಯಾರಿಲಿ ಮತ್ತು ನೆಟ್ಟೆಡ್ ಸ್ಯಾರಿಲಿ ನೋಡಿದೆ, ಸಿಗಲಿಲ್ಲ. ಒಂದು ಸಲ ತೊಗೊಂಡಿದ್ದ ಸೀರೆನ ಮತ್ತೆ ಅದೇ ಥರದ್ದು ಹುಡುಕ್ಕೊಂಡು ಹೋದರೂ ಕೂಡ ಸಿಗೋದಿಲ್ಲ. ಸರಿ ಅಂತ ಹೇಳಿಬಿಟ್ಟು ನಾನು ಮೊದಲಿಗೆ ಇಷ್ಟಪಟ್ಟ ಈ ಎರಡು ಗ್ರೀನ್ ಕಲರ್ ಮತ್ತು ಯೆಲ್ಲೋ ಕಲರ್ ಸ್ಯಾರಿಗಳನ್ನ ಇಷ್ಟ ಆಗಿತ್ತು. ಹಾಗಾಗಿ ನಾನು ಅದರಲ್ಲಿ ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡೆ. ಯಾವ ಸ್ಯಾರಿ ಅಂತ ನನಗೆ ಹೇಳಲ್ಲ, ನೀವು ಕಮೆಂಟ್ ಮಾಡಿ ನಾನು ಯಾವ ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡಿರ್ತೀನಿ ನೋಡೋಣ ಅಂತ. ಮುಂದೆ ಹೋಗ್ತಿದ್ದಂಗೆ ಅಲ್ಲಿ ಅವನ ಕಣ್ಣಿಗೆ ಡ್ರೈ ಫ್ರೂಟ್ಸ್ ಕಾಣಿಸಿದ್ದು. ಅದು ಕೊಡ್ಸೋವರೆಗೂ ಬಿಡಲ್ಲ ಅವನು. ದ್ರಾಕ್ಷಿ ಅಂದರೆ ಇಷ್ಟ, ಒಣ ದ್ರಾಕ್ಷಿ. ಹೆಂಗ ಸೂಪರ್ ಏನೋ?
ಎಲ್ಲ ಸೂಪರ್ ಸೂಪರ್ ಎಲ್ಲ.
ಸೂಪರ್ ಹೇಳೋ.
ಏ ಬಾರೋ ಚಿನ್ನಿ. ದುನ್ ದುನ್ ದುನ್.
ಮತ್ತೆ ಇನ್ನೊಂದು ಅಂಗಡಿಗೆ ಹೋದ್ವಿ. ಅಲ್ಲಿ ಜೀನ್ಸ್ ತೊಗೊಳ್ಬೇಕು ಅಂತ ಹೋದ್ವಿ. ಜೀನ್ಸ್ ಟಾಪ್ಸ್ ಕೂಡ ಚೆನ್ನಾಗಿರ್ತವೆ ಅಲ್ಲಿ, ಹಾಗಾಗಿ ಅಲ್ಲಿ ಹೊರಟ್ವಿ. ನನಗೆ ಈ ಜೀನ್ಸ್ ಇಷ್ಟ ಆಯಿತು, ಆದರೆ ಏನು ಮಾಡೋದು, ನನ್ನ ಸೈಜ್ ಇರಲಿಲ್ಲ. ಇನ್ನೊಂದು 2-3 ಡೇಸ್ ಬರುತ್ತೆ, ಆಮೇಲೆ ತೊಗೊಳ್ವಂತ್ರಿ ಅಂತಂದರು. ಸರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಆದ್ವಿ.
ಇಲ್ಲಿ ಅಲ್ಲಿ ಯಾರಿದ್ದಾರೆ ನೋಡು, ಅಲ್ಲಿ ಯಾರಿದ್ದಾರೆ?
ನೀನ್ ನಂಗಿಂತ ಬೆಳಗಿದೆಯಲ್ಲ ನೀನು.
ಅಲ್ಲಿ ಯಾರಿದ್ದಾರೆ?
ಅಲ್ಲಿಂದ ರಿಟರ್ನ್ ಆದಮೇಲೆ ಮನೆ ಹತ್ರ ಇರೋ ಗೋಲ್ಗೊಪ್ಪದ ಹತ್ರನೇ ಗೋಲ್ಗುಪ್ಪ ಪಾರ್ಸಲ್ ತೊಗೊಳ್ತಾ ಇದ್ವಿ. ಮನೆ ಬಂದು ತಿಂದ್ರಾಯ್ತು ಅಂತ ಲೇಟಾಗಿತ್ತು. ಮತ್ತು ಇವನೊಂದು ಗೋಲ್ಗುಪ್ಪ ಇಸ್ಕೊಂಡು ತಿಂದ್ಬಿಟ್ಟು ಇವನು ಮನೆ ಕಡೆ ರೈಟು. ನಂತರ ಪಾರ್ಸಲ್ ಇಸ್ಕೊಂಡು ನಾನು ಮನೆ ಕಡೆ ಹೊರಟೆ. ನಾನು ಬಿಟ್ಟು ಬಂದುಬಿಟ್ಟು ಅಜ್ಜಿ ಮೊಮ್ಮಗ ಬಂದು ಕೂತ್ಕೊಂಡು ಟಿವಿ ನೋಡ್ತಿದ್ದಾರೆ. ನನ್ನ ಬರ್ತಡೇಗೆ ವಿಶ್ ಮಾಡಿದ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಯಾವ ಸ್ಯಾರಿ ತೊಗೊಂಡಿರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.